ಕ್ಲಿಯರ್ ಇದ್ದಿದ್ದಿಲ್ಲ ಹೀಗಾಗಿ ಸ್ವಲ್ಪ ಡಿಲೇ ಆಯಿತು ಆನಂತರ ಈ ಕಂಟಿನ್ಯೂಸ್ ಆಗಿ ಹ್ಯಾಕಿಂಗ್ ಮಾಡ್ತಾಯಿದ್ರೆ ಈ ಥರ ಸಮಸ್ಯೆ ಆಗ್ತಾಯಿದೆ ಅಂತೇಳಿ ಕೆಲವೊಬ್ಬರು ಟೆಕ್ನಿಷಿಯನ್ಸ್ ಹೇಳಿದರು ಈಗ ಲೈವ್ ಅಂತ ಆ ಟೈಮಿಗೆ ಬಂದಾಗ ಹ್ಯಾಕಿಂಗು ಆಗಿ ಎಟ್ ಎ ಟೈಮ್ ಟೆನ್ ಹ್ಯಾಕರ್ಸ್ ಏನಾದರೂ ಆಪ್ರೇಟ್ ಮಾಡಿದರೆ ಈ ಲೈವ್ ಬರೋದಕ್ಕೆ ಅಡಚಣೆ ಆಗುತ್ತೆ ಅಂತೇಳಿ ಕೆಲವೊಬ್ಬರು ಟೆಕ್ನಿಷಿಯನ್ ಹೇಳಿದರು ಹಿಂಗಾಗಿ ಒಂದು ಹಾಫ್ ಆ್ಯನ್ ಅವರ್ ಲೇಟ್ ಸೆವೆನ್ ತರ್ಟಿಗೆ ಅಂತ ಹೇಳಿದ್ವಿ ಲೇಟಾಗಿ ಶುರು ಮಾಡ್ತಾ ಇದ್ದೀನಿ ಎಲ್ರಿಗೂ ಸಾರಿ ಕೇಳ್ಕೊತಾ ಇದ್ದೀನಿ ವಾಯ್ಸ್ ಕ್ಲಿಯರ್ ಇದೆಯಾ ಎಲ್ಲರದ್ದು ನಾನು ಮಾತಾಡಿದ್ದು ವಾಯ್ಸ್ ಕ್ಲಿಯರ್ ಬರ್ತಾ ಇದೆಯಲ್ಲ ನೋ ಪ್ರಾಬ್ಲಮ್ ಈಗ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಗುಡುಗಿಸಿದ್ದ ಒಳಗೆ ಮೇಯ್ದ ಅಂತ ಒಂದು ಗಾದೆ ಇದೆ ಅಂದರೆ ಒಳಗಡೆ ಎಲ್ಲ ಮಾಡಿ ಮೇಲೆ ಭಾಳ ಪಾಪ ಇವನು ಸಂಭಾವಿತ ಸಾಚ ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಗುಳಗಿ ಸಿದ್ದ ಅದೇ ರೀತಿ ಧರ್ಮಸ್ಥಳ ನೇತ್ರಾವತಿ ತೀರದ ಗುಳಗಿ ಸಿದ್ದ ಯಾನೇ ನಕಲಿ ದೇವಮಾನವ ಅನೇಕ ವರ್ಷಗಳಿಂದ ಹತ್ತಾರು ವರ್ಷಗಳಿಂದ ಅಮಾಯಕ ಜನರನ್ನು ನಂಬಿಕೊಂಡು ಬಂದಂತಹ ಭಕ್ತಾದಿಗಳನ್ನು ಶ್ರೀ ಕ್ಷೇತ್ರ ಧರ್ಮಸ್ಥದ ಭಕ್ತಾದಿಗಳನ್ನು ಅವರ ಕುಟುಂಬ ಹರಿದು ತಿಂದು ಬಿಸಾಕಿದ ನಂತರ ಹೂತು ಹಾಕಿದ ಅನೇಕ ನೂರಾರು ಶವಗಳನ್ನು ಆ ಪ್ರಕರಣ ಏನು ಈಗ ಮೇಲೆ ಬಂದಿದೆ ಅದನ್ನು ಮುಚ್ಚಿ ಹಾಕೋದ್ರ ಸಲುವಾಗಿ ಬಹುಶಃ ಅವೆಲ್ಲರೂ ನೋಡಿರಬೇಕು ಒಂದು ತಿಂಗಳಿಂದ ಹೇಳ್ತಾ ಇದ್ರು ಅವ ಪುಟಾಣಿ ಪುಟ್ಟ ಅನ್ನೋನು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪಿ ಡಿ ಒ ಸಮ್ಮುಖದಲ್ಲಿ ಪಕ್ಕದಲ್ಲಿ ಮಹಿಳಾ ಅಧ್ಯಕ್ಷರನ್ನು ಕುಂದಿಸ್ಕೊಂಡು ಮಾತಾಡಕ್ಕೆ ಬಿಡದೆ ಅವ್ರ ಮುಂದೆ ಹೀರೋ ಆಗೋಕ್ಕೆ ಎಲ್ಲ ದಾಖಲೆಗಳು ಉಂಟು ನಮ್ಮ ಹತ್ರ ಎಲ್ಲ ದಾಖಲೆಗಳು ಉಂಟು ಅವನು ಹೇಳಿದ್ದು ಕೇಳಿಸ್ ಕೇಳ್ಕೊಂಡು ಪಾಪ ಕೆಲವೊಂದಿಷ್ಟು ಟಿವಿ ಚಾನಲ್ಗಳು ಸೀದಾ ಹೋಗಿ ಸ್ಮಶಾನಕ್ಕೆ ಹೋದ್ರು ಸ್ಮಶಾನದಾಗ ಹೋಗಿ ಪುಟಾಣಿ ಪುಟ್ಟನಿಗೆ ಒಂದಿಷ್ಟು ಜನ ಹೋದ್ರು ಅಲ್ಲಿ ನಿಂತ್ಕೊಂಡ್ರು ಸ್ಮಶಾನದಾಗೆ ಬಿಟ್ರು ನೋಡಿ ಇಲ್ಲಿ ಸ್ಮಶಾನದಲ್ಲಿ ಹಾಕಿದ್ದೇವೆ ಸ್ಮಶಾನದಲ್ಲಿ ಹಾಕಿದ್ದೇವೆ ವಿಜುವಲ್ಸ್ ತೋರಿಸಿದ್ದೇ ತೋರಿಸಿದ್ದು ಈ ಪುಟಾಣಿ ಪುಟ್ಟನ ಮಾತು ಕೇಳ್ಕೊಂಡು ನಾ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ನಿನ್ನೆ ಯಾಕೆ ಮಾತಾಡಲಿಲ್ಲ ಮೊನ್ನೆ ಯಾಕೆ ಮಾತಾಡಲಿಲ್ಲ ಅಂತ ಹೇಳಿದರೆ ಇವರು ಹೇಳಿದ್ರಲ್ಲ ಏನು ಅವೆಲ್ಲವೂ ಕೂಡ ಪಂಚಾಯಿತಿಯಿಂದ ಕೂತು ಹಾಕಿಸಿದ್ದು ದಾಖಲೆಗಳು ಉಂಟು ಟಿ ವಿ ಚಾನಲ್ನವರು ಹೇಳಿದರು ದಾಖಲೆಗಳು ಉಂಟಂತೆ ಅಂತೆ ಉಂಟಂತೆ ಪುಟ್ಟಾಣಿ ಪುಟ್ಟ ಹೇಳಿದೆ ನಮ್ಮ ಕಡೆ ಉಂಟು ಇವರು ಹೇಳಿದರು ಉಂಟಂತೆ ಇವತ್ತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದರೆ ಆ ತಲೆಬುರುಡೆಯನ್ನ ಏನು ಆ ಭೀಮ ತಂದು ಕೊಟ್ಟಿದ್ನಲ್ಲ ಆ ತಲೆಬುರುಡೆ ಎಲ್ಲಿಂದ ತಂದು ಕೊಟ್ಟ ಅನ್ನೋದು ಸ್ಥಳ ಮಾಜರು ಇವತ್ತು ಆಗಿದೆ ಅದಕ್ಕೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ ಮಧ್ಯಾಹ್ನ ಆಗಿದೆ ಈಗ ಸಾಯಂಕಾಲ ಮಾತಾಡ್ತಾ ಇದ್ದೇನೆ ಹೇಳಿರಲ್ಲ ರುದ್ರಭೂಮಿಯಲ್ಲಿ ಅದನ್ನು ನಾವು ಹಾಕಿದ್ದು ಉಂಟು ಈಗ ನಾನು ಹೇಳೋದು ಪುಟಾಣಿ ಬಾ ತೋರಿಸು ಎಲ್ಲೇ ಆನಂತರ ಇನ್ನೊಂದು ಮುಖ್ಯವಾದ ವಿಷಯ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಆ ತಲೆಬುರುಡೆ ಮಹಿಳೆಯದ್ದು ಯುವತಿಯದ್ದು ಇಪ್ಪತ್ನಾಲ್ಕು ವರ್ಷದ ಯುವತಿಯದ್ದು ಅಂತ ಹೇಳಿ ಎಫ್ ಎಸ್ ಎಲ್ ನಿಂದ ನಮಗೆ ಮಾಹಿತಿ ಬಂದಿದೆ ಖಚಿತ ಮಾಹಿತಿ ಬಂದಿದೆ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಮಹಿಳೆಯ ತಲೆಬುರುಡೆ ಅಂತ ಹೇಳಿ ಪುಟಾಣಿ ಬಾ ತೋರಿಸು ಇಪ್ಪತ್ನಾಲ್ಕು ವರ್ಷದ ಮಹಿಳೆಯ ಶವವನ್ನ ನೀನು ಎಲ್ಲಿ ಹೂತ ಹಾಕಿದ್ದೆ ಹೂತ್ ಹಾಕಿದ ಜಗ ಯಾವುದು ಎಲ್ಲಾ ಟಿವಿ ಅವರು ಹೋಗಿದ್ದಾರೆ ಇವತ್ತು ನೋಡಿದ್ದಾರೆ ಐ ಟಿ ಅವರು ಹೋಗಿದ್ದಾರೆ ಎಲ್ಲಿ ಧರ್ಮಸ್ಥಳದ ರುದ್ರಭೂಮಿಗೆ ಹೋದ್ರ ನಿಮ್ಮ ನಕಲಿ ದೇವಮಾನವ ದಾನ ಮಾಡಿದಂತ ರುದ್ರಭೂಮಿಗೆ ಹೋದ್ರ ಎಲ್ಲಿ ಹೋಗಿದ್ದಾರೆ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೋಗಿದ್ದಾರೆ ಈ ಪುಟಾಣಿ ತೋರಿಸ್ಬೇಕೀಗ ಅವನ ಮಾತು ಕೇಳ್ಕೊಂಡು ರುದ್ರಭೂಮಿಗೆ ಹೋಗಿ ಕ್ಯಾಮರಾ ಹಿಡ್ಕೊಂಡು ಅಂತೆ ಕಂತೆ ಕಟ್ತಾ ಇದ್ರಲ್ಲ ಕತೆ ಕಟ್ಟಿದ್ರಲ್ಲ ಅವರು ಹೇಳಲಿ ಅಷ್ಟೇ ಅಲ್ಲ ಬಹುಶಃ ಹದಿನಾಲ್ಕು ಹದಿನೈದು ಸೈಟ್ ಮಾರ್ಕ್ ಮಾಡಿದರೆ ಒಂದು ಎರಡು ಮೂರು ನಾಲ್ಕು ಆ ಅನಾಮಿಕ ವ್ಯಕ್ತಿ ಭೀಮಾ ತೋರಿಸಿದಂತಹ ಸೈಟ್ಗಳು ಸ್ವಾಮಿ ನಾನು ಇಲ್ಲಿ ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ ಸ್ಥಳಗಳನ್ನ ನಂಬರ್ ವೈಸ್ ಮಾರ್ಕ್ ಮಾಡಿದ್ದಾರೆ ಆ ಹದಿನಾಲ್ಕು ಅಥವಾ ಹದಿನೈದು ಸೈಟ್ಗಳಲ್ಲಿ ಒಂದೇ ಒಂದು ಸೈಟು ರುದ್ರಭೂಮಿಯಲ್ಲಿ ಇಲ್ಲ ಬಾ ಪುಟ್ಟಣಿ ಏಜೆಂಟು ಏನಂತ ನೀವು ಪ್ರಯತ್ನ ಮಾಡಿದ್ರಿ ರುದ್ರಭೂಮಿ ಇದೀಗ ತೋರಿಸ್ಬೇಕೀಗ ನಾನು ಮೊನ್ನೆನೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೆ ಈಗಲೂ ಕಾಯ್ತಾ ಇದ್ದೇನೆ ನಿಮಗೆ ಇನ್ನೂ ಟೈಮ್ ಇದೆ ನಾಳೆ ಬೆಳಗ್ಗೆ ತನಕ ಬನ್ನಿ ತೋರಿಸ್ಬೇಕು ಇವರು ಪಂಚಾಯತಿ ದಲಾಲರು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಎಸ್ ಐ ಟಿ ಅವ್ರಿಗೆ ಯಾಕಂತ ಹೇಳಿದ್ರೆ ಆವತ್ತಿಂದ ಹೊತ್ತೇರಿಜಿಸ್ಟರ್ ಆಗಿಬಿಡಬೇಕು ನಾಳೆದೇನು ಅಂತ ನಾನು ಮಾತಾಡಕ್ಕೆ ಹೋಗುದಿಲ್ಲ ಇಮ್ಯಾಜಿನೇಷನ್ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಮಾತಾಡಕ್ ಹೋಗುದಿಲ್ಲ ಇವತ್ತು ಸ್ಥಳ ಮಹಜಾರ್ ಪಂಚನಾಮೆ ಆಗಿದ್ದು ಫಾರೆಸ್ಟ್ನಲ್ಲಿ ದಯವಿಟ್ಟು ಎಸ್ ಐ ಟಿ ಅಧಿಕಾರಿಗಳು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆಯ ಸಿಬ್ಬಂದಿಗಳನ್ನು ಕರೆಸಿ ವಿಚಾರಣೆ ಮಾಡಿ ಅವರನ್ನ ಅರೆಸ್ಟ್ ಮಾಡಬೇಕು ಅಷ್ಟೇ ಅಲ್ಲ ಈ ಪುಟಾಣಿ ಯಾರು ಇವನು ದಲಾಲ್ ಇದಾನಲ್ಲ ಮೊನ್ನೆ ಪಂಚಾಯತಿಯಲ್ಲಿ ಬಿಟ್ಟು ಈ ಪ್ರೆಸ್ ಮೀಟ್ ಮಾಡಿ ಪಿಡಿಒನ ಪಕ್ಕ ಕುಂದ ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನು ಕೂಡ ಅರೆಸ್ಟ್ ಮಾಡಿ ಸುಳ್ಳು ಮಾಹಿತಿಗಳನ್ನ ಜನರ ದಿಕ್ಕನ್ನ ತಪ್ಪಿಸುವಂತ ತನಿಖೆಯ ದಿಕ್ಕನ್ನು ತಪ್ಪಿಸುವಂತ ಪ್ರಯತ್ನ ಮಾಡಿದಂತ ಗ್ರಾಮ ಪಂಚಾಯತಿ ಅಧಿಕಾರಿಗಳು ದಯವಿಟ್ಟು ಅವ್ರ ಮೇಲೆ ಆಕ್ಷನ್ ತಗೊಳ್ಳೇಬೇಕು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು ಆ ಫಾರೆಸ್ಟ್ ನಲ್ಲಿ ಒಂದು ಡೆಡ್ ಬಾಡಿಯ ತಲೆ ಬುರುಡೆ ಸಿಕ್ಕಿದೆ ಒಂದ್ ನಾಲ್ಕು ಕಟ್ಟಿಗೆ ಯಾರಾದರೂ ಕಟ್ ತಗೊಂಡು ಹೋಗ್ಬಿಟ್ರೆ ಕಟ್ಟಿಗೆ ಆರಿಸಿದ್ರೆ ಅವ್ರ ಮೇಲೆ ಫಾರೆಸ್ಟ್ ಆಕ್ಟ್ ಅಲ್ಲಿ ಕೇಸ್ ಮಾಡ್ತಾರೆ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತಲೆಬುರುಡೆ ನಾನು ಬರೀ ಒಂದರದೇ ಮಾತಾಡ್ತಾ ಇದ್ದೀನಿ ನಾಳೆ ಎಷ್ಟು ಸಿಗ್ತಾವೋ ಗೊತ್ತಿಲ್ಲ ಮುಂದಿನ ವಾರ ಎಷ್ಟು ಸಿಗುತ್ತೋ ಗೊತ್ತಿಲ್ಲ ಇವತ್ತಿನ ನಾನು ಇವತ್ತೇ ಇವತ್ತಿನ ಲೆಕ್ಕ ಇವತ್ತೇ ಚುಕ್ತ ಮಾಡ್ತಾ ಇದೀವಿ ಆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ಆ ಸಮಯದಲ್ಲಿ ಇದ್ದಂತಹ ಪೊಲೀಸ್ ಅಧಿಕಾರಿ ಅಲ್ಲಿರುವಂತಹ ಎಸ್ ಎಚ್ ಒ ಇನ್ಸ್ಪೆಕ್ಟರ್ ದಯವಿಟ್ಟು ಎಲ್ಲರ ಮೇಲೂ ಕೂಡ ಕ್ರಮ ಆಗಲೇಬೇಕು ಎಲ್ಲರೂ ಕೂಡ ಕ್ರಮ ಎಲ್ಲರೂ ಕೂಡ ಶಿಕ್ಷೆಯನ್ನು ಅನುಭವಿಸಲೇಬೇಕು ಇದು ಒಂದೇದ್ದು ಎರಡನೇದ್ದು ಇವರು ಸುಳ್ಳು ಹೇಳ್ತಾ ಇದ್ರಲ್ಲಪ್ಪ ಏನೇನೋ ಹೇಳ್ತಾ ಇದ್ರು ಎರಡು ಸಾವಿರದ ಮೂರರಲ್ಲಿ ಅಲ್ಲಿವರೆಗೆ ಧರ್ಮಸ್ಥಳದಲ್ಲಿ ರುದ್ರಭೂಮಿನೇ ಇದ್ದಿದ್ದಿಲ್ಲ ಎರಡು ಸಾವಿರದ ಮೂರಾದ ಮೇಲೆ ರುದ್ರಭೂಮಿ ಪರಮ ಪೂಜ್ಯರು ರುದ್ರಭೂಮಿಯನ್ನ ಮಾಡಿಬಿಟ್ರು ಭೂಕಂಪ ಆಗ್ಬಿಡ್ತು ಜ್ವಾಲಾಮುಖಿ ಆಗ್ಬಿಡ್ತು ಧರ್ಮಸ್ಥಳದೊಳಗೆ ರುದ್ರಭೂಮಿ ಮಾಡಿಬಿಟ್ರು ಹೌದಪ್ಪ ಸರಿ ಅಂದ್ರೆ ಅಲ್ಲಿ ಎರಡು ಸಾವಿರದ ಮೂರವರೆಗೆ ಹಿಂಗಾಗಿ ಅಲ್ಲಲ್ಲೇ ಕೂತಾಕ್ತಿದ್ರಂತೆ ಅವು ಅಸಹಜವಾಗಿ ಸತ್ತಿದ್ವಂತೆ ಪೋಸ್ಟ್ ಮಾರ್ಟಮ್ ಮಾಡಿ ಹಾಕ್ತಿದ್ರಂತೆ ಅಲ್ಲಿ ಒಂದು ಪ್ರಶ್ನೆ ನಾನು ಕೇಳ್ತೀನಿ ಪ್ರಜ್ಞಾವಂತರಿಗೆ ಅರ್ಥ ಆಗುತ್ತೆ ಏನು ಅಂತ ಹೇಳಿದ್ರೆ ಪ್ರಜ್ಞಾವಂತರು ಮತ್ತೆ ಕಾನೂನು ಪ್ರಕ್ರಿಯೆ ಗೊತ್ತಿರುವಂಥ ಲಾಯರ್ಗಳಿಗೆ ಸಹಜವಾಗಿ ಸಾಮಾನ್ಯವಾಗಿ ಗೊತ್ತಾಗುತ್ತೆ ನಾನು ಕೇಳ್ತಾ ಇರುವಂಥ ಪ್ರಶ್ನೆ ಏನು ಅಂತ ನೋಡಿ ಅಸಹಜ ಸಾವು ಅಂತ ಹೇಳಿದ್ರೆ ಅನ್ಯಾಚುರಲ್ ಡೆತ್ ಅಂತ ಹೇಳಿದ್ರೆ ಅದು ಪೋಸ್ಟ್ ಮಾರ್ಟಮ್ ಆಗಲೇಬೇಕು ಆಗಿರ್ತದೆ ಇವರು ಅದನ್ನೇ ಹೇಳ್ತಾ ಇದ್ದಾರೆ ಈ ಪುಟಾಣಿ ಗ್ಯಾಂಗ್ನವರು ಈ ದೇವಮಾನವನ ಗ್ಯಾಂಗ್ ಡಿ ಗ್ಯಾಂಗ್ನವರು ಇಲ್ಲ ರೀ ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿದ್ದು ಎಲ್ಲ ಪೋಸ್ಟ್ ಮಾರ್ಟಮ್ ಆಗಿದ್ದು ಇವತ್ತು ಒಂದು ದೊಡ್ಡ ಸೈಟ್ ಮಾರ್ಕ್ ಮಾಡಿದರಂತೆ ನೇತ್ರಾವತಿ ಹತ್ರ ಏ ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲಿ ಹೋಗದಿದ್ದು ಅಂತ ಹೇಳ್ತಾ ಇದ್ದಾರೆ ಹೌದಪ್ಪ ನೀವು ಹೇಳ್ತಿರಲ್ಲ ಎರಡು ಸಾವಿರದ ಮೂರ ಆದ ಮೇಲೆ ರುದ್ರಭೂಮಿ ಆಯಿತು ಅವರಿಗೆ ಗೊತ್ತಿರಬೇಕು ಎರಡು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ ಸೌಜನ್ಯ ಪ್ರಕರಣ ಆದ ಮೇಲೆ ಹೋರಾಟ ಭುಗಿಲೆದ್ದ ಮೇಲೆ ಜನರ ಆಗ್ರಹದ ಮೇಲೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಧರ್ಮಸ್ಥಳದಲ್ಲಿ ಆಯಿತು ಅಲ್ಲಿವರೆಗೆ ಇದ್ದಿದ್ದು ಬರೆಯೋದು ಪೋಸ್ಟು ಪೊಲೀಸ್ ಔಟ್ ಪೋಸ್ಟು ಅಲ್ವಾ ಹಂಗಿದ್ದಂತ ಹೇಳಿದ್ರೆ ಎರಡು ಸಾವಿರದ ಹದಿನಾರರವರೆಗೆ ಯಾವುದೇ ಯು ಡಿ ಆರ್ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಸಹಜ ಸಾವುಗಳಾದರೆ ದಾಖಲೆ ಆಗ್ತಾ ಇದ್ದಿದ್ದಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಪೋಸ್ಟ್ ಮಾರ್ಟಮ್ ಆಗ್ತಾ ಇದ್ದಿದ್ದಲ್ಲಿ ಬೆಳ್ತಂಗಡಿ ಆಸ್ಪತ್ರೆ ಬೆಳ್ತಂಗಡಿಗೂ ಧರ್ಮಸ್ಥಳಕ್ಕೂ ಎಷ್ಟು ಡಿಫರೆನ್ಸ್ ಹದಿನಾಲ್ಕು ಕಿಲೋಮೀಟರ್ ಡಿಫರೆನ್ಸ್ ಇದೆ ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ಡಿಫರೆನ್ಸ್ ಇದೆ ಈಗ ಪ್ರಶ್ನೆ ಬರೋದು ಅಲ್ಲಪ್ಪ ಕೇಸ್ ರಿಜಿಸ್ಟರ್ ಆಗ್ತಾ ಇದ್ದಿದ್ದು ಎಲ್ಲಿವರೆಗೆ ಎರಡ್ ಸಾವಿರದ ಹದಿನಾರರವರೆಗೆ ಕೇಸ್ ರಿಜಿಸ್ಟರ್ ಆಗ್ತಾ ಇದ್ದಿದ್ದು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ನು ಪೋಸ್ಟ್ ಮಾರ್ಟಮ್ ಆಗ್ತಾ ಇದ್ದಿದ್ದು ಬೆಳ್ತಂಗಡಿ ಆಸ್ಪತ್ರೆ ಬೆಳ್ತಂಗಡಿ ಆಸ್ಪತ್ರೆಯಲ್ಲಿ ಹೆಣದ ಪೋಸ್ಟ್ ಮಾರ್ಟಮ್ ಆದರೆ ಉಲ್ಟಾ ಮತ್ತ ಹದಿನಾಲ್ಕು ಕಿಲೋಮೀಟರ್ ಧರ್ಮಸ್ಥಳಕ್ಕೆ ಬಂದು ನೇತ್ರಾವತಿ ತೀರದ ಕಾಡಿನಲ್ಲಿ ಧರ್ಮಸ್ಥಳದ ಕಾಡಿನಲ್ಲಿ ಪಶವ ಹೂತ ಹಾಕಿದ್ರಿ ಯಾರು ಕಾಂಟ್ರಾಕ್ಟ್ ತಗೊಂಡಿದ್ರು ಹರ್ಷಂದ್ರ ತಗೊಂಡಿದ್ನ ಕಾಂಟ್ರಾಕ್ಟ್ ಪುಟಾಣಿಕ್ ತಗೊಂಡಿದ್ನ ಕಾಂಟ್ರಾಕ್ಟ್ ಈ ನಕಲಿ ದೇವ ಮಾನವ ಏನಾದ್ರೂ ಹೆಣ ಹೂತು ಹಾಕುವ ಧರ್ಮಸ್ಥಳ ಯೋಜನೆ ಅಂತ ಏನಾದ್ರು ಮಾಡಿದ್ದೀಯಾ ಉತ್ತರ ಕೊಡಬೇಕು ಮುಚ್ಕೊಂಡು ಕುಂದ್ರಲ್ಲ ಸುಳ್ಳು ಬೋಗಳಿ ಓಡಿ ಹೋಗೋದಲ್ಲ ಏನ್ ಹೇಳ್ತಾ ಇದ್ರಿ ನೀವು ಮೊನ್ನೆ ಆ ಎರಡ್ ಸಾವಿರದ ಮೂರುದ್ರಭೂಮಿ ಆಯ್ತು ರೀ ಬೆಳತಂಗಡಿಯಲ್ಲಿ ಪೋಸ್ಟ್ ಮಾರ್ಟಮ್ ಆದ್ರೆ ಹದಿನಾಲ್ಕು ಕಿಲೋಮೀಟರ್ ದೂರ ತಗೊಂಡು ಬಂದು ಧರ್ಮಸ್ಥಳದಲ್ಲಿ ಯಾಕೆ ಹುತಾಕ್ತಾ ಇದ್ರಿ ಏನೇನು ಇಲ್ಲೇನು ಈ ತಲೆಯಲ್ಲಿ ಬುದಿ ಹೋಗಿ ಕುಂತಿದಾರ ಇಲ್ಲಿ ಹದಿನಾಲ್ಕು ಹದಿನೈದು ಸೈಟ್ ಮಾರ್ಕ್ ಮಾಡಿದ್ದಾರೆ ಒಂದೇ ಒಂದು ಸ್ಥಳ ಮಹಜರಾದಂತಹ ಪಂಚನಾಮೆ ಇಲ್ಲ ಅದಕ್ಕೆ ನನಗೆ ಗೊತ್ತಂತಹ ಅಲ್ಪ ಸ್ವಲ್ಪ ಮಾಹಿತಿ ಪ್ರಕಾರ ಏನು ಹದಿನೈದು ಸೈಟ್ ಇದೆಯಲ್ಲ ಸ್ಮಾಲ್ ಇಷ್ಟೇ ಇಷ್ಟದು ಬರೀ ಒನ್ ಫೋರ್ತ್ ಕಾಲ್ ಭಾಗ ಬರೀ ಮೂರ್ನಾಲ್ಕು ಗಂಟೆಯಲ್ಲಿ ಹದಿನೈದು ಸೈಟ್ ಮಾರ್ಕ್ ಮಾಡಿದ್ದಾರೆ ಅದು ಬರೀ ಇಷ್ಟೇ ಇಷ್ಟು ಇನ್ನೂ ಇದೆ ಹಾಗಿದ್ರೆ ಪೊಲೀಸ್ ಅಧಿಕಾರಿಗಳು ಆ ಸಂದರ್ಭದಲ್ಲಿದ್ದಂಥ ಪೊಲೀಸರನ್ನ ಎನ್ಕ್ವೈರಿ ಮಾಡಬೇಕಲ್ವಾ ಫಾರೆಸ್ಟ್ ಇಲಾಖೆಯನ್ನು ಎನ್ಕ್ವೈರಿ ಮಾಡಬೇಕಲ್ವಾ ಮಾಡಬೇಕಲ್ಲ ಅದನ್ನು ನಾನು ಆಗ್ರಹ ಮಾಡ್ತಾ ಇದೀನಿ ಸುಮ್ಮನೆ ಬಿಡೋದಲ್ಲ ನಾಳೆ ಏನು ಆಗುತ್ತೆ ನಾಳೆ ಶವಗಳು ಬರ್ತವೆ ಹೌದು ಇವತ್ತಿನ ಮರೆಯೋದಲ್ಲ ಇದನ್ನ ಇವತ್ತೇ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ನಾನು ಡಿಜಿಟಲ್ ಮಾಧ್ಯಮದಲ್ಲಿ ಡಿಜಿಟಲ್ ವರ್ಲ್ಡ್ ಅಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತೇ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಆ ಎಲ್ಲ ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಅದಾದ್ಮೇಲೆ ನಾಳೆ ನಾಡಿದ್ದು ಯಾರು ಮಾಡಿದ್ರು ಎತ್ತ ಗೊತ್ತಾಗೇ ಹಾಗೆ ಆಗತ್ತೆ ಸುಳ್ಳು ಹೇಳ್ತಾ ಇದ್ರಲ್ಲ ಆ ಇವ್ರು ನೋಡಿ ನೋಡು ಹಂಗೆನೆ ಹೇಳ್ತಾರೆ ಕಣ್ಣಿಗೆ ರಾಚು ಹಂಗೆ ಪೋಸ್ಟ್ ಮಾರ್ಟಮ್ ಮಾಡುದು ಧರ್ಮಸ್ಥಳದಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂತ ಆಸ್ಪತ್ರೆ ಇವತ್ತಿಗೂ ಇಲ್ಲ ರುದ್ರಭೂಮಿ ಸ್ಮಶಾನ ಇವರೆಲ್ಲ ಕಡೆ ಪ್ರಚಾರ ತಗೋತಲ್ಲ ಸ್ಮಶಾನ ಮಾಡಿಬಿಟ್ಟೆವು ಸ್ಮಶಾನ ಮಾಡಿಬಿಟ್ಟು ಮತ್ತೆ ಯಾಕಪ್ಪ ಧರ್ಮಸ್ಥಳದಲ್ಲಿ ಸ್ಮಶಾನ ಮಾಡಲಿಲ್ಲ ಐವತ್ತು ವರ್ಷದ ಹಿಂದೆ ನಲ್ವತ್ತು ವರ್ಷದ ಹಿಂದೆ ಯಾಕೆ ಮಾಡಿಲ್ಲ ಬೇರೆ ಕಡೆ ಎಲ್ಲ ಬೋರ್ಡ್ ಹಾಕಿಸ್ಕೊಳ್ತೀರಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪರಮ ಪೂಜ್ಯರು ರುದ್ರಭೂಮಿ ದೇಣಿಗೆ ಕೊಟ್ಟರು ಸಾವಿರ ಎಕರೆ ಸಾವಿರಾರು ಎಕರೆ ಲೂಟಿ ಮಾಡಿದಿರಲ್ಲ ಅದರಲ್ಲಿ ಒಂದು ಎಕರೆ ಕೊಡಕ್ಕಾಗ್ಲಿಲ್ಲ ನೀವು ಮನೆ ಬರಕ್ಕೆ ಕೊಡಕ್ಕಾಗ್ಲಿಲ್ವಾ ಏಳು ಎಕರೆ ಐವತ್ತೊಂಬತ್ತು ಸೆಂಟು ನುಂಗಿ ನೀರು ಕುಡ್ದಲ್ಲ ನಕಲಿ ದೇವ ಮಾನವ ಅವನ ತಮ್ಮ ಹರ್ಷೇಂದ್ರ ಒಂದು ಎಕರೆ ಮಾಡಕ್ಕಾಗ್ಲಿಲ್ಲ ಅದು ಮಾಡಿದ್ದೆವಾಗ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲೇ ಅದು ಎಪ್ಪತ್ತೇಳರಲ್ಲಿ ಜಾಗ ಹೊಡ್ಕೊಂಡಿದ್ದ ಸರ್ಕಾರಿ ಜಾಗ ನುಗ್ಗಿ ನೂರು ಕೊಡ್ತಿದ್ದು ಒಂದ್ ಎಕರೆ ಕೊಡಕ್ಕೆ ಬರಲಿಲ್ಲ ನಿಮ್ಮ ಯೋಗ್ಯತೆಗೆ ಇದನ್ನು ಕೇಳ್ತಾ ಇದ್ದೀನಿ ಏನೋ ಇಮ್ಯಾಜಿನೇಷನ್ ಮಾಡಿಕೊಂಡಲ್ಲ ಇವತ್ತು ಪಂಚನಾಮೆ ಆಗಿದೆ ಅದು ಕೂಡ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಲ್ಲಿ ಮತ್ತೆ ಫಾರೆಸ್ಟ್ ಅಧಿಕಾರಿಗಳು ಕತ್ತೆ ಕಾಯ್ತಾ ಇದ್ರ ಅನ್ನೋ ಮಾತನ್ನ ಕೇಳ್ತಾ ಇದ್ದೀನಿ ಅವರ ಮೇಲೆ ಕ್ರಮ ಜರುಗಿಸಲೇಬೇಕು ಈಗ ಈ ಏನು ಟಿವಿ ನಾನು ಜಾಸ್ತಿ ಹೇಳಕ್ ಹೋಗಬಾರ್ದು ಸುಖ ಸುಮ್ಮನೆ ಏನೇನೋ ಒಂದು ಪ್ರಪಗಂಡ ಮಾಡ್ತಾ ಇದ್ದಾರೆ ಮತ್ತೆ ಒನ್ಸ್ ಅಗೇನ್ ಇವತ್ತು ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಆರ್ ಅಶೋಕ್ ಅವರಿಗೆ ಇದ್ರ ಬಗ್ಗೆ ಕೇಳಕ್ಕೆ ಹೋದಾಗ ಮಂಜುನಾಥ ಸ್ವಾಮಿ ಏನು ತಪ್ಪು ಮಾಡಿದ್ದಾನೆ ದೇವಸ್ಥಾನ ಏನು ತಪ್ಪು ಮಾಡಿದೆ ಇದು ಮುಸಲ್ಮಾನರದು ಕೇರಳದ್ದು ಆರ್ ಅಶೋಕ್ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯಾಳ ಅತ್ಯಾಚಾರ ಆದಾಗ ಗೃಹ ಸಚಿವ ಆಗಿದ್ದು ಇದೇ ಆರ್ ಅಶೋಕ್ ಅವರು ಆ ಸಂದರ್ಭದಲ್ಲಿ ತಕ್ಷಣವೇ ಬಂದರು ಇಲ್ಲಿ ಮಹೇಶ್ ಶೆಟ್ಟರು ಅದರ ಬಗ್ಗೆ ಮಾತಾಡ್ತಾರೆ ನಾಳೆ ತಕ್ಷಣವೇ ಬಂದು ಈ ನಕಲಿ ದೇವಮಾನವನ್ನು ಮನೆಗೆ ಹೋಗಿ ಕಾಲಿಗೆ ಬಿದ್ದು ತಕ್ಷಣವೇ ಎಷ್ಟು ಪ್ರಕರಣವನ್ನು ಹಾಳು ಮಾಡಬೇಕು ಎಲ್ಲ ಹಾಳು ಮಾಡಿ ದಾರಿ ತಪ್ಪಿಸೋದಕ್ಕೆ ಆದೇಶ ಮಾಡಿ ಹೋಗಿದ್ದೆ ಇದೇ ಮೂರು ಕಾಸಿನ ಬೆಲೆ ಇಲ್ಲದಂತಹ ಮೂರು ಬಿಟ್ಟಂತಹ ಆರ್ ಅಶೋಕ್ ಆರ್ ಅಶೋಕ್ ಅರೆಸ್ಟ್ ಆಗೇ ಆಗಬೇಕು ಯಾಕಂತ ಹೇಳಿದ್ರೆ ನಾನು ಐ ಟಿ ಅವ್ರಿಗೆ ಹೇಳ್ತಾ ಇದ್ದೇನೆ ದಯವಿಟ್ಟು ಇದರ ಎಲ್ಲಾ ಮೂಲಗಳನ್ನು ಹೊರಗಡೆ ತೆಗಿರಿ ನೀವು ಎಲ್ಲಾ ಮೂಲಗಳನ್ನು ಕೂಡ ನೀವು ಹೊರಗಡೆ ತೆಗಿಬೇಕು ಈ ಮೂರು ಬಿಟ್ಟಂತಹ ಆರೋ ಶೋಕ ಮೂರು ಕಾಸಿನ ಬೆಲೆ ಇಲ್ಲ ಮೂರು ಬಿಲ್ಲೆ ಬೆಲೆ ಇಲ್ಲ ಯಾಕೆ ಕಂಟಿನ್ಯೂಸ್ ಆಗಿ ಬರ್ತಾರೆ ಅಂತ ಹೇಳಿದ್ರೆ ಬಂಗಾರದಂತಹ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿದ್ದಾರೆ ಮೇಲ್ಗಡೆ ವಾಜಪೇಯಿ ಅವ್ರದ್ದು ಇಲ್ಲಿ ಅವ್ರದೇ ಫೋಟೋ ಇದೆ ಅಟಲ್ಜಿ ಅವ್ರದ್ದು ಅವರದು ಮೋದಿಜಿ ಅವ್ರನ್ನ ನೋಡಿಕೊಂಡು ಸಾವಿರಾರು ಜನ ಕಾರ್ಯಕರ್ತರು ಕೆಲಸ ಮಾಡೋದಕ್ಕೆ ಆರಿಸಿ ಬರ್ತಾರೆ ಇವರು ಆರಿಸಿ ಬಂದ ಮೇಲೆ ಅದೇ ಹಿಂದೂ ಕಾರ್ಯಕರ್ತರನ್ನ ಬಜರಂಗದಳದವ್ರ ಮೇಲೆ ನಾವು ಕ್ರಮ ಕೈಗೊಂಡು ಬಿಟ್ಟಿದ್ದೀನಿ ಅಂತ ಹೇಳಿ ವಿಧಾನಸಭೆಯಲ್ಲಿ ಎದೆ ಉಬ್ಬಿಸಿ ಮಾತಾಡುವಂತ ಇದೇ ಮೂರು ಬಿಟ್ಟಂತಹ ಆರ್ ಅಶೋಕ್ ಇವತ್ತು ಹಿಂದೂ ಮುಸ್ಲಿಂ ಮಾತಾಡ್ತೀರಿ ನೀವು ಕೇರಳದಿಂದ ಕೇರಳ ಬಗ್ಗೆ ಮಾತಾಡ್ತೀರಲ್ಲ ಕೇರಳದಲ್ಲಿ ಹಿಂದೂ ಸಂಪ್ರದಾಯವನ್ನು ಪಾಲಿಸ್ತಕ್ಕಂತಹ ಕೋಟ್ಯಾಂತರ ಜನ ಭಕ್ತರಿದ್ದಾರೆ ಆ ಭಕ್ತರು ಇಲ್ಲಿ ಕಾಣೆಯಾಗಿದ್ದಾರೆ ಶವ ಆಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ ಇಲ್ಲಿ ಇವನು ಪ್ರಸಾದ ಇವನ ಲಂಚ ತಿಂದ್ರಿ ಇವನ ಲಂಚ ತಿಂದು ಎಲ್ಲ ಗೊತ್ತಾ ನಾನು ಇವ್ರು ಯಾಕೆ ಮಾತಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಇವರೆಲ್ಲ ಬಂದು ಈಗ ಬಾಲ ಬೀಚ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ ಹೇಳಿಬಿಟ್ರಿ ತಾನೇ ನಕಲಿ ದೇವಮ್ಮನವ ನೋಡಿ ನೀವೇ ಅವಾಗ ಹೋಮ್ ಮಿನಿಸ್ಟ್ರಿ ಇದ್ರಿ ಇದು ಐ ಟಿ ತನಿಖೆ ದೊಡ್ಡದಾಗ್ತಾ ಆಗ್ತಾ ಏನಾದರೂ ಆದರೆ ನಾಳೆ ನೀವೇ ಸಿಕ್ಕಿಬಿಡ್ತೀರಿ ಅದಕ್ಕೆ ಈಗಲೇ ದಾರಿ ತಪ್ಪಿಸಿ ಬಿಡಿ ಇದು ಒಂದೇ ಕಾರಣ ಎರಡನೇ ಕಾರಣ ಏನಂತ ಹೇಳಿದ್ರೆ ಈ ಮೀಟರ್ ಬಡ್ಡಿ ದಂಧೆ ಅಭಿವೃದ್ಧಿ ಯೋಜನೆ ಗ್ರಾಮಾಭಿವೃದ್ಧಿ ಯೋಜನೆ ಅಸಲೀತ್ನಲ್ಲಿ ಮೀಟರ್ ಬಡ್ಡಿ ದಂಧೆ ಅದು ಅದರಲ್ಲಿ ಇವರ ಬ್ಲ್ಯಾಕ್ ಮನಿಗಳು ಈ ಅನೇಕ ರಾಜಕಾರಣಿಗಳ ಬ್ಲ್ಯಾಕ್ ಮನಿ ಕೂಡ ಇದೆ ನಾನು ಮುಳುಗಿಬಿಟ್ರೆ ಹೋಯ್ತು ನಿಮ್ಮ ದುಡ್ಡು ಕೂಡ ಮುಳುಗಿಬಿಡ್ತು ಅಂತ ಹೇಳಿದ್ದಾರೆ ಅದರ ಸಲುವಾಗಿ ಹೇಳ್ತಾ ಇದ್ದಾರೆ ಯಾಕಂತ ಹೇಳಿದ್ರೆ ಉಳ್ಕೋಬೇಕಲ್ಲ ಅವರು ಹ ಅದರ ಸಲುವಾಗಿ ನಾಳೆ ಅದ್ರ ಬಗ್ಗೆ ಮಹೇಶ್ ಮಾತಾಡ್ತಾರೆ ಹಿಂದೂ ಹಿಂದೂ ಅಂತ ಹೇಳ್ತಾರಲ್ಲ ಅನೇಕ ಅಲ್ಲಿ ಕೆಳಗಡೆ ಸತ್ತು ಬಿದ್ದಂಥವ್ರು ಎಲ್ಲರೂ ಕೂಡ ಭೂಮಿಯ ಕೆಳಗೆ ಅನಾಥವಾಗಿ ಇರೋರು ಎಲ್ಲರೂ ಕೂಡ ಹಿಂದೂಗಳೇ ಮೂರು ಬಿಟ್ಟ ಆರ ಅಶೋಕ್ ಅವರೇ ಗೊತ್ತಿರಲಿ ನಿಮಗೆ ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ ಏನಂತಂದರೆ ಈಗ ತಾನೇ ಒಂದು ಗಂಟೆ ಹಿಂದೆ ಒಂದು ಫೋಟೋಸ್ನೆಲ್ಲ ನೋಡ್ತಾ ಇದ್ದೆ ಸೋಷಿಯಲ್ ಮೀಡ್ಯಾದಲ್ಲಿ ಇವನೇನು ಆ ಭೀಮಾ ಸೈಟ್ ಮಾರ್ಕ್ ಮಾಡಿದ್ದಾನೆ ಆ ಸೈಟು ಅಲ್ಲಿ ಅವುಗಳನ್ನು ರಾತ್ರೋರಾತ್ರಿ ಯಾರಾದರೂ ಎತ್ಕೊಂಡು ಹೋಗಬಾರ್ದು ನಾಶ ಮಾಡಬಾರ್ದು ಅಂಥೇಳಿ ಒಂದೊಂದು ಸೈಟಿಗೆ ಇಬ್ಬಿಬ್ರು ಗನ್ ಮ್ಯಾನನ್ನು ಹಾಕಿದ್ದಾರೆ ಒಂದು ಸೈಟಿಗೆ ಇಬ್ಬರು ಗನ್ ಮ್ಯಾನ್ ಹಾಕಿದಾರಂತೆ ನನಗೆ ಇದನ್ನು ನೋಡಿ ಬಹಳ ಏನೋ ಆಶ್ಚರ್ಯ ಒಂದು ಮಿರಾಕಲ್ ಅನ್ನಿಸ್ತು ಯಾಕಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋರಾಟ ಮತ್ತೆ ಮಹೇಶ್ ಶೆಟ್ಟರು ದೊಡ್ಡ ಮಟ್ಟದ ಹೋರಾಟ ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದಾಗ ಅವರಿಗೆ ಒಬ್ಬ ಗನ್ಮ್ಯಾನ್ ಇದ್ದ ಪಂಜಾಬ್ನಿಂದ ಬಂದಂಥ ಗನ್ಮ್ಯಾನ್ ಇದ್ದ ಬಹಳ ನಿಷ್ಠಾವಂತನಾಗಿದ್ದ ಅವನಿಗೆ ಈ ಡಿ ಗ್ಯಾಂಗ್ನವರು ಈ ನಕಲಿ ದೇವಮಾನವನ ಗ್ಯಾಂಗ್ನವರು ಸೋಷಿಯಲ್ ಮೀಡಿಯಾದಲ್ಲಿ ಗೇಲಿ ಮಾಡ್ತಾಯಿದ್ದರು ಗನ್ಮ್ಯಾನ್ ಅಂತೆ ಗನ್ ಮ್ಯಾನ್ ಅಂತೆ ಅಂಥೇಳಿ ಇವತ್ತು ಈ ನಕಲಿ ದೇವಮಾನವನ ಕುಟುಂಬದವರು ಹರಿದು ತಿಂದು ಅನಾಥವಾಗಿ ಬೀಸಾಕಿದಂತಹ ಶವಗಳಿಗೆ ಶವಗಳಿಗೆ ಇವತ್ತು ಇಬ್ಬಿಬ್ರು ಗನ್ ಮ್ಯಾನ್ ಕೊಟ್ಟಿದ್ದಾರೆ ಅದು ಸೌಜನ್ಯಾಳ ಶಕ್ತಿ ಅಷ್ಟೇ ಅಲ್ಲ ಈ ನಕಲಿ ದೇವಮಾನವನ ಹತ್ರ ಲಕ್ಷ ಕೋಟಿ ರೂಪಾಯಿ ಇದೆ ಸಾಕಷ್ಟು ಪ್ರಭಾವ ರಾಜಕೀಯದ ಪ್ರಭಾವ ಜುಡಿಷಿಯರಿ ಪ್ರಭಾವ ಜಡ್ಜ್ಗಳ ಪ್ರಭಾವ ಇನ್ ಯಾರ ಬೇಡ ಎಲ್ಲ ಪ್ರಭಾವ ಇದ್ರೂ ಕೂಡ ಒಂದು ನಾಯಿನೂ ಕೂಡ ಇವತ್ತು ಮೂಸ್ತಾ ಇಲ್ಲ ಆ ಅನಾಥ ಶವಗಳಿಗೆ ಎರಡೆರಡು ಗನ್ ಮ್ಯಾನ್ ಕೊಡ್ಸಿದ್ದಾಳೆ ಸೌಜನ್ಯ ಹೋರಾಟ ಅದು ಸೌಜನ್ಯಳ ಶಕ್ತಿ ಒಂದು ನಾಯಿ ಮೂಸಾ ಕರೆ ಇಲ್ಲ ಇವತ್ತು ಅವನು ಬಿಡಿನ ಮನೆಗೆ ಹೋಗಿ ಅಳತಾ ಇದ್ದಾರೆ ಗೋಗರಿತಾ ಇದ್ದಾರೆ ಅವನು ಕೂಗಾಡ್ತಾ ಇದ್ದಾನಂತೆ ಯಾರು ಹರ್ಷೇಂದ್ರ ಅನ್ನುವ ರೇಪಿಸ್ಟ್ ಬಾಸ್ಟರ್ಡ್ ಕೂಗಾಡ್ತಾ ಇದ್ದಾನಂತೆ ಏನಂತ ಅಯ್ಯೋ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಆನೆ ಮಾವತಂದು ನಾವು ಇದನ್ನ ಮಾಡಿಲ್ಲ ಐ ಟಿ ಅವ್ರು ಬಂದಾಗ ನಮ್ಮ ಹೆಸರು ಹೇಳಬೇಡಿ ಅಂತ ಕೈ ಮುಗಿದು ಗೋಗರಿತಾ ಇದ್ದಾನೆ ನಾಲಾಯಕ್ ಬಾಸ್ಟರ್ ಸೈಕೋ ರೇಪಿಸ್ ಕಿಲ್ಲರ್ ಹರ್ಷೇಂದ್ರ ಅವರ ಅಣ್ಣ ಬ್ರಾಹ್ಮಣರ ಕುಟುಂಬದ ಮುಂದೆ ಹೋಗಿ ಅಳತಾ ಇದ್ದಾನೆ ಐ ಟಿ ಮುಂದೆ ನಮ್ಮ ಹೆಸರು ಹೇಳ್ಕೊಡುದು ನಮ್ಮ ಹೆಸರು ಹೇಳ್ಕೊಡುದು ಅಂತ ಹೇಳಿ ಆ ಪರಿಸ್ಥಿತಿಗೆ ಬಂದಿದ್ದಾನೆ ಒಂದು ನಾಯಿನೂ ಅವನ ಹತ್ರ ಬರ್ತಾ ಇಲ್ಲ ಅನಾಥ ಶವಗಳಿಗೆ ಎರಡೆರಡು ಗನ್ಮ್ಯಾನ್ ರಕ್ಷಣೆ ಇದೆ ಅದು ಸೌಜನ್ಯಾಳ ಶಕ್ತಿ ಇನ್ನು ಬಹಳಷ್ಟು ಇದೆ ಮುಂದೆ ಇದು ಜಸ್ಟ್ ಬಿಗಿನಿಂಗ್ ಜಸ್ಟ್ ಇಂಟ್ರೊಡಕ್ಷನ್ ಈ ಸೀರಿಯಲ್ ಕಿಲ್ಲರ್ಸ್ ಏನಿದ್ದಾರೆ ಅವರ ಅವನತಿ ಅವರ ಸಂಹಾರ ಆ ಶುಂಭ ನಿಶುಂಬರ ಸಂಹಾರದ ಜಸ್ಟ್ ಇಂಟ್ರೊಡಕ್ಷನ್ ನಾನು ಎಸ್ ಐ ಟಿ ಅವರಿಗೆ ಹೆಡ್ಸ್ ಆಫ್ ಹೇಳ್ತಾ ಇದ್ದೀನಿ ಇವತ್ತು ಸಾಯಂಕಾಲ ಇಲ್ಲಿ ಸ್ಥಳೀಯ ಒಂದು ಮೂರ್ನಾಲ್ಕು ಯುವಕರ ತಂಡ ಬಂದಿತ್ತು ನಾವು ರಕ್ಷಣೆ ಕೊಡ್ತೀವಿ ಎಲ್ಲಿ ಮಾರ್ಕ್ ಮಾಡಿದ್ದಾರೆ ಸ್ಥಳೀಯರು ಇಡೀ ರಾಜ್ಯದಿಂದ ದೇಶದಿಂದ ಕರೆ ಮಾಡ್ತಾ ಒಂದು ಕರೆ ಕೊಡಿ ಬರ್ತೀವಿ ಧರ್ಮಸ್ಥಳಕ್ಕೆ ಹೋರಾಟ ಕೇಳೋಣ ಅಂತ ಕರೆ ಕೊಡ್ತಾ ಇದ್ದಾರೆ ಸ್ಥಳೀಯರು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ ನಾವು ಇವತ್ತು ಗಸ್ತು ತಿರುಗ್ತೀವಿ ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದಾರೆ ಅವುಗಳ ಆ ಸೈಟ್ಗಳ ರಕ್ಷಣೆಗೋಸ್ಕರ ಯಾಕಂದ್ರೆ ಹೇಳಕ್ ಆಗುದಿಲ್ಲ ಇವನು ಏನ್ ಮಾಡ್ತಾನೆ ಇವ್ನ ನೀಚಲ್ ಜೈನ್ ಇದಾನಲ್ಲ ಹೋಗಿ ಅಂತಲ್ಲಿ ತೆಗೆದು ಬರ್ಬೋದು ಆಮೇಲೆ ಇವ್ರು ಹೇಳಿಕೆ ಕೊಡ್ತಾರೆ ಇವರು ದೊಡ್ಡಪ್ಪ ನಮ್ಮ ಮಗು ಸೂಸು ಮಾಡಕ್ ಹೋಗಿತ್ತು ಅವಾಗ ನಮ್ಮ ಮಗು ಅಮೆರಿಕಾದಲ್ಲಿ ಹೋಗಿತ್ತು ಅಂತ ಹೇಳಿ ನಕಲಿ ದೇವ ಮಾನವ ನಕಲಿ ಪಾಸ್ಪೋರ್ಟ್ ನಕಲಿ ವೀಸಾ ಇಟ್ಕೊಂಡು ಅಮೇರಿಕಾದಲ್ಲಿ ಹೋಗಿತ್ತು ಅಂತ ಹೇಳ್ದಂಗೆ ನಮ್ಮ ಮಗು ಸೂಸು ಮಾಡಕ್ ಹೋಗಿತ್ತು ಕೆದಕಾಕ್ ಹೋಗಿದ್ದಿಲ್ಲ ಅಂತ ಹೇಳಿ ಹೇಳ್ಬಿಡ್ತಾನೆ ಇಷ್ಟೇ ಇದೇ ರೀತಿ ಜನರನ್ನ ಮೂರ್ಖರನ್ನಾಗಿ ಮಾಡಿಬಿಟ್ಟಿದ್ದಾರೆ ನೀವು ಕೇಳಬಹುದು ನೀವು ಇಷ್ಟೊಂದು ರ್ಯಾಶ್ ಆಗಿ ಯಾಕೆ ಮಾತಾಡ್ತೀರಿ ಡಿಪ್ಲೊಮ್ಯಾಟಿಕ್ ಆಗಿ ನಾವು ಉತ್ತರ ಕರ್ನಾಟಕದವರು ಹೆಣ್ಮಕ್ಕಳನ್ನು ಚುಡಾಯಿಸಿದ್ರೆ ತಲೆ ಕತ್ತರಿಸಿ ಹಾಕದಂತವ್ರು ನಾವು ಈ ರೇಪಿಸ್ಗಳನ್ನ ಅವಾಗಲೇ ಕೊಂದು ತುಂಡು ತುಂಡು ಮಾಡಿ ಸುಟ್ಟು ಹಾಕಬೇಕಾಗಿತ್ತು ನೂರಾರು ಹೆಣಗಳು ಬಿದ್ದಿದೆ ಸ್ಟೇ ತಗೊಂಡು ಬರ್ತಾನೆ ಮುನ್ನೂರ ಮೂವತ್ತೊಂಬತ್ತರ ಜನರ ಮೇಲೆ ಇಲ್ಲಿ ಬಹಳ ಪಾಶ್ ಆಗಿ ಪಾರ್ಶ್ವನಾಥ್ರೆ ಎಲ್ಲರಿಗೂ ಗೊತ್ತಿರಲಿ ಸೌಜನ್ಯ ಪ್ರಕರಣದಲ್ಲಿ ಸಿಬಿಐ ಆದೇಶ ಆದಾಗಲೂ ಕೂಡ ಇದೇ ಪಾರ್ಶ್ವನಾಥ್ ಅದೇ ಸ್ಟೇಟ್ಮೆಂಟ್ ಕೊಡ್ತಿದ್ರು ನಾವು ಸ್ವಾಗತಿಸುತ್ತೇವೆ ಅಂತ ಹೇಳಿ ಮಾತನಾಡುವ ಮಂಜುನಾಥ ನಕಲಿ ಮಾತನಾಡುವ ಮಂಜುನಾಥನ ಬಾಯಲ್ಲಿ ಏನಿಟ್ಕೊಂಡಿದ್ದಾನೆ ಯಾಕೆ ಮಾತಾಡ್ತಾ ಇಲ್ಲ ಒಂದೇ ಮಾತು ಒಂದೇ ಒಂದು ಮಾತು ಬರ್ತಾ ಇದೆಯಾ ಆ ಪಾರ್ಶ್ವನಾಥನ್ ಒಂದು ಸೀಲ್ ಇಲ್ಲ ಸಿಗ್ನೇಚರ್ ಇಲ್ಲ ಸ್ಟೇಟ್ಮೆಂಟ್ ಕೊಟ್ಟರು ಏನು ಇಲ್ಲ ಮಾತಾಡ್ತಾನೆ ಇಲ್ಲ ಯಾಕೆ ಮಾತಾಡಲ್ಲ ದೊಡ್ಡ ದೊಡ್ಡ ಬಿರುದು ತಗೊಂಡವ್ರಲ್ಲ ರಾಜಶ್ರೀ ಆಶ್ರೀ ದೇವರ್ಸಿ ಏನು ಹಾಂ ಒಂದೇ ಒಂದು ಸ್ಟೇಟ್ಮೆಂಟ್ ಬರ್ತಾ ಇಲ್ಲ ಇದು ಸುಳ್ಳು ಅಲ್ಲಿ ಇಲ್ಲವೇ ಇಲ್ಲ ಇವತ್ತು ಅಲ್ಲಿ ಸೈಟ್ ಹತ್ತಿರ ಬಂದು ಹೇಳ್ತಾರಂತೆ ಅಯ್ಯೋ ಅದು ಅಲ್ಲಿ ಪೋಸ್ಟ್ ಮಾರ್ಟಮ್ ಅಲ್ಲೇ ಆಗ್ತಾ ಇತ್ತು ಅಂದರೆ ನೇತ್ರಾವತಿ ಸ್ನಾನಘಟ್ಟ ಏನು ಫಿಶ್ ಮಾರ್ಕೆಟಾ ಮಟನ್ ಮಾರ್ಕೆಟ ಅಂತಲ್ಲೇನೆ ಪೋಸ್ಟ್ ಮಾರ್ಟಮ್ ಅತ್ಯಂತ ಪವಿತ್ರವಾದಂಥ ಹಿಂದೂಗಳ ಅತ್ಯಂತ ಪವಿತ್ರವಾದಂಥ ಕ್ಷೇತ್ರ ಅತ್ಯಂತ ಪವಿತ್ರವಾದಂಥ ಸ್ನಾನಘಟ್ಟ ಅದು ಅಲ್ಲಿ ನೀವು ಪೋಸ್ಟ್ ಮಾರ್ಟಮ್ ಮಾಡಕ್ಕೆ ಹಚ್ತಿದ್ದೀರಿ ನೀವು ಆ ಎಲ್ಲವೂ ಕೂಡ ಹೊರಗಡೆ ಬರ್ತದೆ ಆರಶೋಕ್ ಅವರೇ ಗೊತ್ತಿರಲಿ ನಿಮ್ಗೆ ಇದೆಲ್ಲ ಬಿಟ್ಟು ಏನೋ ಹೇಳಿದ ಏನೋ ತಿನ್ಸಿದ ಸಗಣಿ ತಿನ್ಸಿದ ಅಂತೇಳಿ ಬಾಯಿ ಬಂದಂಗೆ ಮಾತಾಡಿದರೆ ಅಲ್ಲ ಕೇರಳ ಬನ್ನಿ ಹೋಗ್ರಿ ಕೇರಳಕ್ಕೆ ಎಷ್ಟು ಜನ ಹಿಂದೂಗಳು ಇಲ್ಲಿ ನಡ್ಕೊಳ್ತಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಎಷ್ಟು ಜನ ಅಯ್ಯಪ್ಪ ಸ್ವಾಮಿ ಭಕ್ತರು ನಡ್ಕೋತಾರೆ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಕೋಲಿನಿಂದ ಹೊಡೆದು ಕಳಿಸಿದಾರಲ್ಲಿ ಇದು ಗೊತ್ತಿರಲಿ ಮುಂದೆ ನಾಳೆಯಿಂದ ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ ದಯವಿಟ್ಟು ಆ ಎಲ್ಲೆಲ್ಲಿ ಸೈಟ್ ಇದೆ ಪೊಲೀಸರು ಖಂಡಿತ ರಕ್ಷಣೆ ಕೊಡ್ತಾರೆ ಅನ್ನುವಂಥ ನಂಬಿಕೆ ಇದೆ ಆದರೆ ಪೊಲೀಸರ ಜೊತೆಗೆ ಕೈ ಜೋಡಿಸಿ ನಾವು ಕೂಡ ಇರಬೇಕಾಗುತ್ತೆ ಈ ಆರು ಅಶೋಕು ಮೂರು ಬಿಟ್ಟ ಮೂರು ಶೋಕು ಅವ್ರ ಮಾತು ನಂಬಕ್ಕೆ ಹೋಗಬೇಡಿ ಎಲ್ಲರೂ ಹಿಂದೂ ಮುಸಲ್ಮಾನರು ಕ್ರಿಶ್ಚಿಯನ್ರು ಎಲ್ಲ ಪಂಥದವರು ರಾಜಕೀಯ ಬಿಡಿ ರಾಜಕೀಯ ಯಾವ ಇಲೆಕ್ಷನ್ ಬಂದಾಗ ಯಾವ್ಯಾವ ಪಕ್ಷಕ್ಕೆ ಬೇಕೋ ಆ ಪಕ್ಷಕ್ಕೆ ಓಟ್ ಹಾಕಿ ಆದರೆ ಈಗ ಎಲ್ಲರೂ ಒಂದಾಗಿ ಪ್ರತಿ ನನ್ನ ಈ ಲೈವ್ನಲ್ಲಿ ಅದೇ ಹೇಳ್ತಾ ಇದ್ದೀನಿ ದಯವಿಟ್ಟು ಒಂದಾಗಿ ಸಮಾಜವನ್ನು ಮಾನವ ಸಮಾಜವನ್ನು ಒಡೆಯುವಂತಹ ಇದೆ ಅದು ಆಗಬಾರ್ದು ನಾವೆಲ್ಲರೂ ಸೇರಿ ಈ ಹೋರಾಟವನ್ನು ಜಯಗಳಿಸೋಣ ಏನು ನಿಷ್ಠೆಯಿಂದ ತನಿಖೆ ಮಾಡ್ತಾಯಿದ್ದಾರೆ ಅವರು ಬೆಂಬಲಕ್ಕಾಗಿ ನಿಂತ್ಕೊಳ್ಳೋಣ ಅವ್ರ ಕೆಲಸ ಅವರು ಮಾಡ್ತಾ ಇದ್ದಾರೆ ಇಲ್ಲಿ ನಾಳೆಗೆ ನಾನು ಇವತ್ತು ಯಾಕೆ ಹೇಳೋಲ್ಲ ಅಂತ ಹೇಳಿದರೆ ಪ್ರೊಸೀಜರ್ ಮಾತಾಡಬೇಕು ಪ್ರೊಸೀಜರ್ ಮಾತಾಡಬೇಕು ಇವತ್ತು ಪ್ರತಿಯೊಂದು ಕೂಡ ಕಾನೂನು ರೀತಿಯೇ ನಡೀತಾ ಇದೆ ಹೀಗಾಗಿ ನಾವು ಏನು ಜಾಸ್ತಿ ಮಾತಾಡ್ತಾ ಇಲ್ಲ ಪ್ರೊಸೀಜರ್ಗಳು ಮಾತಾಡಬೇಕು ಈ ಪ್ರೊಸೀಜರ್ ಆದ ಮೇಲೆ ನಾವು ಮಾತಾಡ್ತಾ ಇದ್ದೀವಿ ನಾಳೆ ನಾಡಿದ್ದೇ ನೋಡಿಕೊಂಡು ಮತ್ತೆ ಮಾತಾಡ್ತೀವಿ ಜನರನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಈ ಹೋರಾಟದಲ್ಲಿ ಕೈ ಜೋಡಿಸಿ ಅಲ್ಲಿದ್ದಾಳಲ್ಲ ಸೌಜನ್ಯ ಕೊನೆ ಮಾತು ಏನು ಗೊತ್ತಾ ಅವಳು ಹೇಳಿತು ಕೊನೆ ಉಸಿರಿದ್ದಾಗ ಅವಳು ಹೆದರಲಿಲ್ಲ ಮುಂಚೆ ಹೆದರಿದ್ಲು ಗಾಬರಿಯಾಗಿದ್ಲು ಏನಪ್ಪ ನಾನು ನಂಬ್ಕೊಂಡಂತಹ ಇವರು ಗಣಿಗಳು ಅವರೇ ಹಿಂಗೆ ಗಾಬರಿ ಗಾಬರಿಯಾಗಿದ್ಲು ಕೊನೆಯದಾಗಿ ಹೇಳಿದ್ದವಳು ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಳ್ಳು ನಾನು ಬಿಟ್ಟು ಬಿಡಿ ಬಿಟ್ಟು ಬಿಡಿ ಆದರೂ ಕೂಡ ಹಾಳು ಮಾಡಿದರು ಜೀವ ಹೋಗಬೇಕಾದ್ರೆ ಹೇಳಿದಂಥ ಒಂದೇ ಮಾತು ನಿಮ್ಮೆಲ್ಲರ ಸಂಹಾರ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದು ಇದೇ ಸೌಜನ್ಯ ಈಗ ಸೌಜನ್ಯ ಶಕ್ತಿಯಾಗಿ ನಮ್ಮೆಲ್ಲರಿಗೂ ಕೂಡ ಪ್ರೇರೇಪರಣೆ ಇದ್ದಾಳೆ ಪ್ರೇರಣೆ ಆಗಿದ್ದಾಳೆ ಆ ಸೌಜನ್ಯ ಹೋರಾಟದ ಭಾಗವಾಗಿ ನಾವೆಲ್ಲರೂ ಕೆಲಸ ಮಾಡೋಣ ಜಸ್ಟಿಸ್ವ ಸೌಜನ್ಯ ನಮಸ್ತೆ